ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಏನು ಹೇಮಾವತಿ ನದಿ ನೀರಿನ ಬಗ್ಗೆ ಭಾಳ ಹೋರಾಟ ನಡೀತಾ ಇದೆ. ಭಾಳ ತುಂಬ ಉಗ್ರವಾದ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ನೋಡಿ, ಮಾಗಡಿ ಇರೋದು ಕರ್ನಾಟಕದಲ್ಲೇ ಇದೆ, ಅದೇನು ಚೈನಾದಲ್ಲಿಲ್ಲ. ಕುಣಗಲ್ಲಿರೋದು ಕರ್ನಾಟಕದಲ್ಲಿದೆ, ಅದೇನು ಉಗಾಂಡದಲ್ಲೂ ಇಲ್ಲ, ಚೈನಾದಲ್ಲಿಲ್ಲ. ತುಮಕೂರು ಕರ್ನಾಟಕದಲ್ಲಿದೆ. ಹೇಮಾವತಿ ಡ್ಯಾಮು ಕೂಡ ಕರ್ನಾಟಕದಲ್ಲೇ ಇದೆ. ಏನೆಲ್ಲಿ ಯಾವೂ ಕೂಡ ಬೇರೆ ಬೇರೆ ಇಲ್ಲ. ಇಲ್ಲಿ ಕಿತ್ತಾಡ್ತಾ ಇರೋದು ಕೂಡ ಕರ್ನಾಟಕದವರೇ, ಕನ್ನಡಿಗರನ್ನೇ ಕಿತ್ತಾಡ್ತಾ ಇರೋದು ರೈತರು. ಇಲ್ಲಿ ಕೆಲವು ರಾಜಕಾರಣಿಗಳು ತಮ್ಮ ರಾಜಕೀಯ ಮಾಡ್ತಾ ಇದ್ದಾರೆ. ಈ ನೀರಿನ ವಿಚಾರದಲ್ಲಿ ರೈತರನ್ನ ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ರೈತರನ್ನ ಮುಂದಿಟ್ಕೊಂಡು ನೀವು ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ನೀವು ರಾಜಕೀಯ ಮಾಡಬೇಕಾಗಿರೋದು ಚುನಾವಣೆ ಸಮಯದಲ್ಲಿ. ನೀವು ಅವಾಗ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಿರಲ್ಲ, ನಾನು ಏನು ಕಿತ್ಗುಡ್ಡೆ ಹಾಕಿದ್ದೆ, ನಾನು ಏನು ದಬಾಕಿದ್ದೆ, ನಾನು ಅದನ್ನ ಹಾಕಿದ್ದೆ, ಇದನ್ನ ಹಾಕಿದ್ದೆ ಅಂತಂದು ಹೇಳಿ ನೀವು ಮಾಡಿರ್ತಕ್ಕಂಥ ಕೆಲಸಗಳ ಮೇಲೆ ನೀವು ಚುನಾವಣೆಯ ಸಮಯದಲ್ಲಿ ರಾಜಕೀಯ ಮಾಡಿ, ನಾವು ಯಾರೂ ಅಡ್ಡಿಪಡಿಸಲ್ಲ. ಈ ಸಮಯದಲ್ಲಿ ರೈತರನ್ನ ಮುಂದಿಟ್ಕೊಂಡು ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನೀವು ಯಾರು ರಾಜಕೀಯ ಮಾಡೋಕ್ಕೆ ಹೋಗಬೇಡಿ, ಇದರ ಅವಶ್ಯಕತೆ ಇಲ್ಲ. ವಿಧಾನಸೌಧದಲ್ಲಿ ರಾಜಕೀಯ ಮಾಡಿ, ಅಲ್ಲೂ ಕೂಡ ನಾವು ಅಡ್ಡಿಪಡಿಸಲ್ಲ. ಯಾಕಂದ್ರೆ ಅಲ್ಲಿ ನೀವು ನಮ್ಮನ್ನು ಬಿಡೋದಿಲ್ಲ ಒಳಗಡೆಗೆ, ಫುಲ್ಲು ಸ್ಟ್ರಿಕ್ಟ್ ಸೆಕ್ಯೂರಿಟಿ ಇದೆ. ಅದರಿಂದ ನೀವು ಅಲ್ಲಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅಲ್ಲಿ ಕೇಳೋದಿಲ್ಲ ನಾವು. ಇಲ್ಲಿ ಬೀದಿಲಿ ಇವತ್ತು ನೀವು ನಿಮ್ಮ ದೊಂಬರಾಟಕ್ಕೆ ರೈತರನ್ನ ಬಲಿ ಕೊಡಬೇಡಿ, ರೈತರ ಮುಂದೆ ನಾಟಕ ಮಾಡಬೇಡಿ, ರೈತರನ್ನ ಬಕರ ಮಾಡಬೇಡಿ. ಯಾಕಂದರೆ ನಾವೆಲ್ಲ ಕನ್ನಡಿಗರು, ಕನ್ನಡಿಗರಾಗಿರಬೇಕು, ನಾವೆಲ್ಲ ರೈತರು. ರೈತರನ್ನ ಬಲಿಪಶುಗಳನ್ನಾಗಿ ಯಾವ ರಾಜಕೀಯ ನಾಯಕರು ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ನೋಡಿ, ನೀವು ಮಳೆ ಒಂದು ಸತಿ ಮಳೆ ಬಂದಿರಲ್ಲಪ್ಪ, ಏನು ಮಾಡ್ತೀರ ಅವಾಗ? ಏನು ಮಳೆ ಬರ್ಸೋಕ್ಕಾಗತ್ತೆ ನಿಮ್ಮ ಕೈಲೇ? ಮಳೆನೇ ಬಂದಿರಲ್ಲ, ನೀರೇ ಇರಲ್ಲ. ಅವಾಗ ನೀರು ಎಲ್ಲಿಂದ ತಗೊಂಬತ್ತೀರಿ? ಮಳೆ ಬರ್ಸೋಕ್ಕಾಗುತ್ತಾ? ಮಳೆ ಬಾ ಅಂದ್ರೆ ಬಂದ್ಬಿಡ್ತತಾ? ಆಮೇಲೆ ಇನ್ನೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇರ್ತದಪ್ಪ. ಮಳೆ ಏನು ಬಂದು ಸಹ ಊರು ಊರೇ ಮುಳುಗೋಗುತ್ತೆ. ಅವಾಗ ನಿಮಗೆ ಮಳೆ ನಿಲ್ಲಿಸೋ ತಾಕತ್ತಿದೆಯಾ? ಮಳೆ ಬರ್ಸೋ ತಾಕತ್ತು ಇಲ್ಲ, ಮಳೆ ನಿಲ್ಲಿಸೋ ತಾಕತ್ತಿಲ್ಲ. ಅದು ಪ್ರಕೃತಿ ನಿಯಮ, ಅದು ದೇವರು ಕೊಟ್ಟುವ ಸೃಷ್ಟಿ. ಅದು ಯಾವಾಗ ಬರುತ್ತೆ ಯಾವಾಗ ನಿಲ್ಲುತ್ತೋ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಕಂಡುಹಿಡಿಯೋಕ್ಕೂ ಆಗಲ್ಲ. ಆ ಥರ ಇವತ್ತು ವಿಜ್ಞಾನಿಗೂ ಕೂಡ ಇವತ್ತು ಅದನ್ನು ಮಳೆ ಕಂಡುಹಿಡಿಯೋಕ್ಕಾಗಲ್ಲ, ಅಂಥ ಪರಿಸ್ಥಿತಿ ಆಗಿದೆ. ಇವತ್ತೆಲ್ಲ ನೀವೇ ರಾಜಕಾರಣಿಗಳು ಒಂದು ಕಡೆ ಕಾಡು ನಾಶ ಮಾಡ್ತೀರಿ, ಒಂದು ಕಡೆ ರೈತರು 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 ಅಂತೀರಿ. ಇರೋ ಬರೋ ಕಾಡುಗಳೆಲ್ಲ ಹೋಗಿ ರಿಸಲ್ಟು ಅದು ಇದು ಮಾಡ್ಕೊಂಡು ಇಡೀ ಇವತ್ತು ಕಾಡನ್ನ ನಾಶ ಮಾಡಿ ಇವತ್ತು ಕಾಡಲ್ಲಿರೋ ಪ್ರಾಣಿಗಳೆಲ್ಲ ಊರುಗಳಿಗೆಲ್ಲ ಬರ್ತಾ ಇದ್ದಾವೆ. ಈ ಥರ ಮಾಡ್ತಾ ಇದ್ದೀರಿ. ಇಲ್ಲೊಬ್ರು ಹೇಳ್ತಾರೆ, ಏಯ್ ನಿಮ್ಮ ತರಕಾರಿ ನಿಮ್ಮ ಹಾಲು ತರಬೇಡ್ರಿ ಅಂತ ಹಿಂಗೆ ಹೇಳ್ತಾರೆ. ನೋಡ್ರಿ, ಈ ಥರ ಎಲ್ಲ ಹೋರಾಟ ಮಾಡಬೇಕಾಗಿರೋದು, ಈ ಥರ ದ್ವೇಷದಿಂದೆಲ್ಲ ಹೋರಾಟ ಮಾಡಬೇಕಾಗಿರೋದು. ಎಲ್ಲರೂ ಕುಂತ್ಕೊಂಡು ಬಗೆಹರಿಸ್ಕೋಬೇಕು. ಈಗ ಮಳೆ ಬಂದು ತುಂಬಿರ್ತತಿ, ನೀರು ಎಲ್ಲಿಗೆ ಹೋಗುತ್ತೆ? ತಮಿಳ್ನಾಡಿಗೆ ಹೋಗುತ್ತೆ. ಹಿಡ್ಕೊಂಡು ಕುತ್ರಕ್ಕಾಗತ್ತೆ ಅಲ್ಲೆಲ್ಲರೂ ಹೋಗಿ ಎಲ್ಲರೂ ಬಕೆಟಲ್ಲೋ ಡ್ರಮ್ಮಲ್ಲೋ ತುಂಬಿಸ್ಕೊಂತೀರೇನಪ್ಪ ನೀವು? ಇಲ್ಲ ತಾನೇ, ತಮಿಳ್ನಾಡಿಗೆ ಹೋಗುತ್ತಾ ತಾನೇ? ತಮಿಳ್ನಾಡು ನೀರು ಬೇಡ ಬೇಡ ಅಂತ ಹೋರಾಟ ಮಾಡ್ತಾನೆ ಇದ್ದಾರೆ, ನಿಲ್ಸೋಕ್ಕಾಗತ್ತಾ? ನಿಲ್ಸಿದ್ದೀರಾ? ಈಗ ಹೇಮಾವತಿ ನದಿ ನೀರು ತುಂಬ ತುಳುಕ್ಬಿಡುತ್ತೆ. ಅವಾಗ ಎಲ್ಲಿಗೆ ಹೋಗುತ್ತೆ? KRSಗೆ ಹೋಗುತ್ತೆ. ಆ KRSಗೆ ಹೋಗೋ ನೀರನ್ನ ಬೇಡ, ಸ್ಟಾಪ್ ಮಾಡಿ KRSಗೆ ಹೋಗೋದನ್ನ. ಅದು ತಮಿಳ್ನಾಡಿಗೆ ಹೋಗುತ್ತೆ ನೀರು, ನಿಲ್ಲಿಸ್ರಿ KRSಗೆ ಹೋಗೋದನ್ನ. ಇದಕ್ಕೆ ಹೋರಾಟ ಮಾಡಿ, ನಮ್ಮ ನೀರು ನಮಗೆ ಬೇಕು.
KRSಗೆ ಹೋಗೋದಲ್ಲ. KRSಗೆ ಹೋದರೆ ತಮಿಳ್ನಾಡಿಗೆ ಕರ್ಕೊಂಡ್ಬಿಡ್ತಾರೆ. ಅದರಿಂದ ನಮ್ಮ ನೀರು ನಮಗೆ ಬೇಕು. ಆ ಹೇಮಾವತಿ ಡ್ಯಾಮ್ ತುಂಬಿದಾಗ ನೀರನ್ನ ಈ ಕಡೆ ತಗೊಂಬನ್ನಿ, ತುಮಕೂರಿಗೂ ತನ್ನಿ, ಕುಣಿಗಲ್ಗೂ ತನ್ನಿ, ಮಾಗಡಿಗೂ ತನ್ನಿ. ಯಾರು ಏನು ಮನೆಗೆ ಹೋಗಿ ಬಕೆಟಲ್ಲೋ ಡ್ರಮ್ಮಲ್ಲೋ ನೀರು ತುಂಬಿಟ್ಕೊಳ್ಳಲ್ಲಪ್ಪ. ಎಲ್ಲ ಹೊಲಗಳಿಗೆ ಮಳೆ ಇಲ್ದಾಗ ನೀರು ಬೇಕಾಗುತ್ತೆ. ತುಂಬಿದಾಗ ಕೆರೆಗಳಿಗೆ ತುಂಬಿಸ್ತಾರೆ ನೀರು. ಹೇಮಾವತಿ ನದಿ ಇಲ್ದಾಗ ನೀರು ಇಲ್ದಾಗ ನೀರು ಬಿಡಲ್ಲ. ಮಳೆ ಬಂದು ಎಲ್ಲ ತುಂಬಿರ್ತಲ್ವ, ಆವಾಗ ನೀರು ಬಿಡ್ತಾರೆ. ಏನು 24 ಗಂಟೆನೂ ನೀರು ಬಿಟ್ಕೊಂಡು ಕೂತ್ಕೊಳ್ಳಲ್ಲ, 365 ದಿನವೂ ನೀರು ಬಿಟ್ಕೊಂಡು ಕೂತ್ಕೊಳ್ಳಲ್ಲ. ನೀರು ಮಳೆ ಸಿಕ್ಕಾಪಟ್ಟೆ ಬಂದು ಮಳೆ ತುಂಬಿ ಡ್ಯಾಮ್ ತುಂಬಿ ತುಳುಕುವಾಗ ನೀವೇನಲ್ಲಿ ಡ್ರಮ್ಗಳು, ಬಕೆಟ್ಗಳು, ಚೊಂಬುಗಳು ಹಿಡ್ಕೊಂಡು ಕೂತ್ಕೊಂತೀರಾ? ಇಲ್ಲ ತಾನೇ. ಮಳೆ ನಿಲ್ಸೋಕ್ಕಾಗುತ್ತಾ ಬರೋದನ್ನ? ಇಲ್ಲ ತಾನೇ, ಆಗಲ್ಲ ತಾನೇ ನಿಮ್ಮ ಕೈಲಿ. ಎಲ್ಲರನ್ನೂ ಒಗ್ಗಟ್ಟಾಗಿ ಒಂದುಗೂಡಿ, ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಕರ್ನಾಟಕದಲ್ಲಿದ್ದೀವಿ. ಮಾಗಡಿಯವ್ರೇನು ಚೈನಾದಿಂದ ಬಂದಿಲ್ಲ, ಕುಣಿಗಲ್ಲರೇನು ಉಗಂಡದಿಂದ ಬಂದಿಲ್ಲ, ತುಮಕೂರವ್ರೇನು ಎಲ್ಲೋ ಬೇರೆ ಕಡೆಯಿಂದ ಬಂದಿಲ್ಲ. ನಾವೆಲ್ಲ ಕನ್ನಡಿಗರೇ, ಎಲ್ಲ 30 ಜಿಲ್ಲೆಯವರು ಕನ್ನಡಿಗರೇ. ಅದಕ್ಕೆ ಕರ್ನಾಟಕದಲ್ಲಿ ಇದ್ಕೊಂಡು ನಾವು ಕಿತ್ತಾಡೋದು ಬಿಟ್ಟು ಎಲ್ಲ ರೈತರು ಅಣ್ತಮ್ಮಂದಿರ ಥರ ಜೀವನ ಮಾಡಿದರೆ ನಮ್ಮ ಕರ್ನಾಟಕ ಇಡೀ ಭಾರತ ದೇಶದಲ್ಲೇ ನಂಬರ್ 1 ಆಗುತ್ತೆ. ನಾವು ಯಾರನ್ನು ಭಿಕ್ಷೆ ಬೇಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನಮ್ಮ ತಾಕತ್ತು ತೋರಿಸ್ಬೇಕಾಗಿರೋದು ಉತ್ತರ ಭಾರತದವರ ಮೇಲೆ. ನಮ್ಮ ತಾಕತ್ತು, ನಮ್ಮ ಕೆಪಾಸಿಟಿ ತೋರಿಸ್ತಾ ಇರೋದು ಸಣ್ಣ ಸಣ್ಣ ರೈತರ ಮೇಲೆಲ್ಲ, ಬೇರೆ ಬೇರೆ ಜಿಲ್ಲೆ ಮೇಲೆಲ್ಲ, ಉತ್ತರ ಭಾರತದ ಅವ್ರ ಮೇಲೆ ತೋರಿಸ್ಬೇಕು, ಹೈಕಮಾಂಡ್ ಮೇಲೆ. ನಮ್ಮ ಮೇಲೆ ಇಲ್ಲಿ ಎಲ್ಲ ದಬ್ಬಾಳಿಕೆ ಮಾಡ್ಕೊಂಡು ಕುತ್ಕೊಂಡಿದ್ರಲ್ಲ, ಅವ್ರನ್ನ ಕೇಳೋಕೆ ತಾಕತ್ತಿಲ್ಲ, ಅವ್ರನ್ನ ಕೇಳೋಕ್ಕೆ ಮೀಟ್ರ ಇಲ್ಲ ಇವರಿಗೆ. ಇಲ್ಲಿ ಬಂದ್ಬಿಟ್ಟು ನನಗೆ ನಿಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಬರೋಕೆ ಹೋಗಬೇಡಿ, ನಿಮ್ಮ ಜಿಲ್ಲೆ ಗಾಳಿ ನಿಲ್ಲಿಸ್ಬಿಡ್ತೀರನಪ್ಪ ಹಂಗಾರೆ? ಹಾಂ, ಇವಾಗ ಮಾಗಡಿಯಿಂದ ಕುಣಿಗಲ್ಗೆ ಗಾಳಿ ಹೋಗುತ್ತಪ್ಪ, ಅದು ನಿಲ್ಲಿಸ್ಬಿಡೋಕ್ಕಾಗತ್ತಾ? ಆಗಲ್ಲ. ಅದರಿಂದ ಏನು ತರಕಾರಿ ಥರ ನಿಲ್ಲಿಸ್ಬಿಡ್ತೀವಿ ನಾವು, ಆ ಥರ ನಿಲ್ಲಿಸ್ಬಿಡ್ತೀವಿ, ಆ ನೀರೇ ಕೊಡೋದಿಲ್ಲ ಅಂತ ಒಬ್ಬರು, ನೀ ಇಲ್ಲೇ ನಿಲ್ಲಿಸ್ಬಿಡ್ತೀವಿ, ಅಡ್ಡ ಮಲಗಿಬಿಡ್ತೀವಿ, ಉದ್ದುದ್ದ ಮಲಗಿಬಿಡ್ತೀವಿ ಅಂತ ಒಬ್ಬರು. ಯಾಕ್ರಿ ಈ ಥರ ದೊಂಬರಾಟ ಆಡ್ತೀರಿ? ಆ ಜನಗಳನ್ನ ಯಾಕ್ರಿ ಕೆಪ್ರ ನನ್ನ ಮಕ್ಕಳನ್ನಾಗಿ ಮಾಡ್ತಾಯಿದ್ರಿ ನೀವೆಲ್ಲ ಸೇರ್ಕೊಂಡು? ರಾಜಕೀಯನ ಬರೇ ಚುನಾವಣೆ ಸಮಯದಲ್ಲಿ ಮಾಡ್ಕೊಳ್ಳಿ. ನೀವೇನೇನು ಕೆಲಸ ಮಾಡಿದ್ದೀರಿ, ಏನೇನು ಕಿತ್ತು ಗುಡ್ಡೆ ಹಾಕಿದಿರಿ, ಅದ್ರ ಮೇಲೆ ಚುನಾವಣೆಯಲ್ಲಿ ರಾಜಕೀಯ ಮಾಡ್ಕೊಳ್ಳಿ. 365 ದಿನನೂ ಎಲ್ಲ ವಿಚಾರಕ್ಕೂ ರೈತರನ್ನ ಮುಂದಿಟ್ಕೊಂಡು ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ಏನು ಈ ಥರ ಹೋರಾಟ ಮಾಡೋರು, ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ಮನ್ನೋದೇನಿರಿದ್ರೆ ಮಾರ್ಕೆಟ್ಗಳಲ್ಲಿ ದಲ್ಲಾಳುಗಳು ನಿಲ್ಸ್ರಿ ನೋಡೋಣ, ರೈತರಿಗೆ ನ್ಯಾಯವಾಗಿ ಬೆಲೆ ಕೊಡಿಸ್ರಿ ನೋಡೋಣ. ಪ್ರತಿಯೊಬ್ಬರಿಗೂ ರೈತರಿಗೊಂದು ಮಾತು ಕೇಳ್ತೀನಿ, ಇವತ್ತು ಇದಕ್ಕೆಲ್ಲ ಹೋರಾಟ ಒಗ್ಗಟ್ಟಾಗಿ ಮಾಡಕ್ಕೆ ಹೋಗ್ತಿರಲ್ಲ. ಇವತ್ತು ದಲ್ಲಾಳಿಗಳು ದರ್ಬಾರು ನಾಲ್ಕು ನಾಲ್ಕು ಮನೆ ಕಟ್ಕೊಂಡವ್ರೆ, ಬೆಂಚ್ ಕಾರಲ್ಲಿ BMW ಕಾರಲ್ಲಿ ಓಡಾಡ್ತಾರೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ವರ್ಷ ಎಲ್ಲ ದುಡ್ದು, ಆರಾರು ತಿಂಗಳು ದುಡ್ದು ಫಸಲನ್ನು ನಾವು ಮಾರ್ಕೆಟಿಗೆ ತಗೊಂಬಂದಾಗ ಒಳ್ಳೆ ಬೆಲೆ ಸಿಗಲ್ಲ. ಇದ್ರ ಬಗ್ಗೆ ಹೋರಾಟ ಮಾಡ್ರಯ್ಯ ಅಂದರೆ ಈ ತುಕಲಿ ರಾಜಕಾರಣಿಗಳಿಂದ ಹೋಗಿ ಯಾಕ್ರಯ್ಯ ಹಾಳಾಯ್ತೀರ ನೀವು? ನಿಮ್ಮನ್ನು ಬಳಸ್ಕೊಂತಾರೆ ಕಣ್ರಯ್ಯ ರೈತರೇ, ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಬಳಸ್ಕೊಂತಾರೆ, ನಿಮ್ಮನ್ನು ಉಪಯೋಗಿಸ್ಕೊಂತಾರೆ. ಇಂಥವಕ್ಕೆಲ್ಲ ಹೋಗ್ಬೇಡಿ. ನೀವು ಹೋರಾಟ ಮಾಡಂಗಿದ್ರೆ ಮಾರ್ಕೆಟಲ್ಲಿ ದಲ್ಲಾಳಿಗಳಿದಾರಲ್ಲ ಅಯೋಗ್ಯರು, ಅವ್ರ ವಿರುದ್ಧ ಹೋರಾಟ ಮಾಡ್ರಿ. ಏನ್ರಿ ನೀವು, ನಿಮಗೇನು ಬುದ್ಧಿ ಇಲ್ವಾ ಸ್ವಲ್ಪನಾದ್ರೂ? ಯೋಚನೆ ಮಾಡಿ ಸ್ವಲ್ಪ. ನಮಗೆ ನ್ಯಾಯವಾದ ಬೆಲೆ ಸಿಗ್ತಾ ಇದೆಯಾ, ಅನುಕೂಲ ಆಗ್ತಾ ಇದೆ ನಮಗೆ ಮಾರ್ಕೆಟಲ್ಲಿ, ಇದ್ರ ಬಗ್ಗೆ ಮಾಡ್ರಯ್ಯ ಅಂದರೆ ಯಾವ್ಯಾವ ಕೆಲ್ಸಕ್ಕೆ ಬರ್ದವ್ರು ರಾಜಕಾರಣಿಗಳು ಮಾತು ಕೇಳ್ಕೊಂಡು ಹೋಗಿ ನೀವು ಬೀದಿಲಿ ನಿಂತ್ಕೊಂಡು ನಮ್ಮ ಪ್ರಾಣ ಕೊಟ್ಬಿಡ್ತೀನಿ, ಉಸಿರು ಕೊಟ್ಬಿಡ್ತೀನಿ, ಅದನ್ನು ಕೊಟ್ಬಿಡ್ತೀನಿ, ಇದನ್ನು ಕೊಟ್ಬಿಡ್ತೀನಿ, ಏನು ಯಾರು ಪ್ರಾಣ ತಗೊಂಡು ಏನ್ರಿ ಮಾಡ್ತಾರೆ? ನಿಮ್ಮ ಪ್ರಾಣ ನಿಲ್ಸ್ಬಿಟ್ರೆ ಹೋಗಿ ನೀರು ನಿಂತು ಬಿಡ್ತತಾ? ಮಳೆ ನಿಲ್ಸೋಕ್ಕಾಗತ್ತಾ?
ಅಯ್ಯೋ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದಪ್ಪ, ನಾನು ಪ್ರಾಣ ಕೊಟ್ಬಿಡ್ತೀನಿ ಅಂದರೆ ಮಳೆ ಏನು ಜವರಾಯ ನೋಡ್ಬಿಟ್ಟು ನಿಲ್ಲಿಸ್ಬಿಡ್ತಾನೆ ಮಳೆನ? ಇಲ್ಲ, ಆಗಲ್ಲ. ಮಾಡೋದು ಹೋರಾಟನ ಕರೆಕ್ಟಾಗಿ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ನಾವೆಲ್ಲರೂ ಅಣ್ಣ ತಮ್ಮದಿರೇ, ಕರ್ನಾಟಕದಲ್ಲಿರೋರು ಕನ್ನಡಿಗರು, ಸ್ವಾಭಿಮಾನಿಗಳು ಹಾಗೆ ಇವತ್ತು ಕಿತ್ತಾಡ್ತಾ ಇದ್ದೀವಿ. ಸುಮ್ಮನೆ ಸ್ವಾಭಿಮಾನಿಗಳು, ನಾವು ಸ್ವಾಭಿಮಾನಿಗಳು ಅಂದ್ಕೊಂಡು ಹೇಳಿ ಇಷ್ಟು ವರ್ಷ ಬಂದಿದ್ದೀವಿ. ಸ್ವಾಭಿಮಾನಿ ಅನ್ನೋದು ಯಾರ ಹತ್ರನೂ ಇಲ್ಲದು, ಎಲ್ಲ ದುರಾಭಿಮಾನನೇ ಇರೋದು, ಎಲ್ಲ ಸ್ವಾರ್ಥಿಗಳು ಇರೋದು. ಸ್ವಾಭಿಮಾನ ಅನ್ನೋದು ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಬೇಕು. ಕನ್ನಡಿಗರು, ಕರ್ನಾಟಕದವರು, ನಾವೆಲ್ಲ ಬೇರೆಯವರಲ್ಲ, ಗೊತ್ತಾಯ್ತಾ? ಇಲ್ಲಿ ರಾಜಕಾರಣಿಗಳು ನಮ್ಮ ನಮ್ಮಲ್ಲೇ ಹೊಡೆದಾಟ ಮಾಡಿ ಅವರು ಬ್ಯಾಳೆ ಬೇಯಿಸ್ಕೊಂತ ಇದ್ದಾರೆ. ಇವರೆಲ್ಲ ಮಾತಾಡ್ಕೊಂತಾರೆ, ಯಾವ ಒಳಗಡೆ ಎಲ್ಲ ಚೆನ್ನಾಗಿರ್ತಾರೆ ಇವರೆಲ್ಲ, ಒಂದೇ ತಟ್ಟೆಲ್ಲ ನೆಕ್ಕೆಂದು ನೆಕ್ಕೆಂದು ಊಟ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ರೈತರು ಒಂದೇ ಲೋಟದಲ್ಲಿ ಕುಡಿತಾರೆ, ಒಂದೇ ಚೊಂಬಲ್ಲಿ ನೀರು ಕುಡಿತಾರೆ, ಒಂದೇ ಬಾಟ್ಲಲ್ಲಿ ಕಚ್ಕೊಂಡು ಕಚ್ಕೊಂಡು ಕುಡಿತಾವೆ ಇವೆಲ್ಲ. ನೀನು ಹಿಂಗೆ ಮಾತಾಡಯ್ಯ, ನಾನು ಹಿಂಗೆ ಮಾತಾಡ್ತೀನಿ ಅಂತ ಅವ್ರ್ಯಾರೋ ಮಾತಾಡ್ಕೊಂಡಿರ್ತಾರೆ. ನೀನು ಹಿಂಗೆ ಮಾತಾಡಿದ್ರೆ ನಾನು ಹಿಂಗೆ ಮಾತಾಡ್ತೀನಿ ಅಂತಂದು ಹೇಳಂತ ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಮ್ಮನ್ನೆಲ್ಲ ಬಕ್ರಗಳನ್ನಾಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ರಾಜಕಾರಣಿಗಳಿಂದ ಹೋಗಿ ಬಕ್ರ ಆಗಬೇಡಿ, ಕೆಪ್ರಗಳಾಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಬರೀ ನೀರು ಎಲ್ಲರೂ ಹಂಚ್ಕೊಂಡು ಕುಡಿಯೋಣ, ಎಲ್ಲರೂ ಹಂಚ್ಕೊಂಡು ತಿನ್ನೋಣ. ನಾನು ಬೆಳೆದಿದ್ದು ನಾನು ಒಬ್ಬನೇ ತಿನ್ನಲ್ಲ, ನಾನು ಮಾರಕ್ಕೆ ಹೋಗ್ತೀನಿ, ಅದ್ರ ಊರಿಗೆಲ್ಲ ಹಂಚುತ್ತೀನಿ. ಈ ಥರ ಇದೆ. ಹಂಗಂತ ನೀರು ಕೂಡ ನಂಗೆನೆ, ಮಳೆ ಬಂದರು ಹಂಗೇನೆ ಎಲ್ಲ ಕಡೆಗೂ ಹೋಗುತ್ತೆ. ಮಳೆ ಬಂದರೆ ನಿಮ್ಮ ಹೊಲದ ನೀರು ನಿಮ್ಮ ಹೊಲದಲ್ಲೇ ಇಟ್ಕೊಳ್ಳೋಕ್ಕಾಗತ್ತಾ? ನಿಮ್ಮ ಮನೆ ಮೇಲೆ ಬಿದ್ದ ನೀರು ನಿಮ್ಮ ಮನೇಲೇ ಇಟ್ಕೊಳ್ಳೋಕ್ಕಾಗತ್ತಾ? ಇಲ್ಲವಲ್ಲ. ಅದೇ ರೀತಿ ಈ ರೀತಿ ಆದರೆ ಈ ಊರಲ್ಲಿ ಇದು ಕಟ್ಟಬೇಕಾಗತ್ತೆ. ಆಮೇಲೆ ನಮ್ಮೂರು ನೀರು ಯಾರಿಗೂ ಬಿಡಂಗಿಲ್ಲಪ್ಪ ಹಿಂಗೆ ಹಿಂಗೆ ಅಂತಂದು ಹೇಳಿ, ನಮ್ಮ ಜಿಲ್ಲೆ ನೀರು ಪಕ್ಕದ ಜಿಲ್ಲೆಗೆ ಬಿಡಂಗಿಲ್ಲಪ್ಪ ಅಂತಂದು ಹೇಳಿ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಕೆಪ್ರಗಳಾಗಬೇಡಿ, ಬಕ್ರಗಳಾಗಬೇಡಿ, ರಾಜಕಾರಣಿಗಳು ಹಿಂದೆ ಹೋಗಿ. ಇದೆಲ್ಲ ನಾವು ಈ ಥರ ಹೋಗಿ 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 ನಮ್ಮ ಕರ್ನಾಟಕದಲ್ಲಿ ರೈತರು ಪಾಡಿಂಗ್ ಆಗಿದೆ. ನೀವು ಇನ್ನೂ ಹೋರಾಟ ಮಾಡೋಂಗಿದ್ರೆ ಮಾರ್ಕೆಟಲ್ಲಿರ್ತಕ್ಕಂಥ ದಲ್ಲಾಳಿಗಳ ಬಗ್ಗೆ ಹೋರಾಟ ಮಾಡಿದರೆ ಇನ್ನು ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಒಳ್ಳೆ ರೇಟ್ ಸಿಗುತ್ತೆ. ಇಲ್ಲಾಂದ್ರೆ ಇದೇ ಥರ ಬಾಯಿ ಬಡ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ಜೈ ಕರ್ನಾಟಕ ರೈತರೇ, ಜೈ ಕರ್ನಾಟಕದ ತುಕಾಲಿ ರಾಜಕಾರಣಿಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಕರ್ನಾಟಕಕ್ಕೆ ಎಷ್ಟೊಂದು ಅನ್ಯಾಯ ಮೋಸ ಆಗ್ತಾ ಇರೋದು ನಿಮ್ಮಂಥ ರಾಜಕಾರಣಿಗಳಿಂದನೇ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ. ನಮ್ಮ ರೈತರಿಗೆ ಒಳ್ಳೆಯದಾಗಲಿ. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ನಮಸ್ಕಾರ.